Hello, hi, good morning. ನಾನು ನಿಮ್ಮ RJ ಕನ್ನಡಿಗ. ಈಗ ಹೊಸದಾಗಿ ಮಾಧವಾರದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ BMTC bus ಬಿಟ್ಟಿದ್ದಾರೆ. ಇದು ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಅದಕ್ಕೆ ನಮ್ಮ ಸರ್ಕಾರಕ್ಕೆ thanks ಹೇಳ್ತೀನಿ. ಆದರೆ ಇದು ಬೆಂಗಳೂರಲ್ಲೇ ಅಪ್ ಅಂಡ್ ಡೌನ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಆದರೆ ದೂರದಿಂದ ಬರೋರಿಗೆ, ಅಂದರೆ ಈ ತುಮಕೂರು ಸೈಡಿಂದ ಬರೋರಿಗೆ, ಆಮೇಲೆ ಹಾಸನಿಂದ, ಕುಣಿಗಲ್ ಸೈಡಿಂದ ಬರೋರು KSRTCಲಿ ಬರಬೇಕು. KSRTCಲಿ ಬರೋರಿಗೆ ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ, KSRTC ಬಸ್ಗಳು ಮಾಧವಾರದಲ್ಲಿ ಸ್ಟಾಪ್ ಇಲ್ಲ. ನೆಲಮಂಗಲ ಸ್ಟಾಪ್ ತಗೋಬೇಕು, ಇಲ್ಲ ಅಂದರೆ ಈ ವಿಡಿಯೋ ಹತ್ರ ಸ್ಟಾಪ್ ತಗೊಂಡು ರಿಟರ್ನ್ ನಾವು BMTCಲಿ ವಾಪಸ್ ಬರಬೇಕಾಗುತ್ತೆ. ಆಮೇಲೆ ಮಾಧವಾರ ಇಳಿಬೇಕು. ಈ ನೆಲಮಂಗಲ ಸ್ಟಾಪ್ ತಗೊಂಡ್ರು ನೆಲಮಂಗಲ ಬೈಪಾಸ್ ಸ್ಟಾಪ್ ಮಾಡ್ತವೆ KSRTC. ಅಲ್ಲಿಂದ ನಾವು ನೆಲಮಂಗಲ ಬಸ್ ಸ್ಟ್ಯಾಂಡ್ಗೆ ಹೋಗಿ, ಅಲ್ಲಿಂದ BMTCಗೆ ಹೋಗಿ, ಅಲ್ಲಿ ಮಾಧವಾರಕ್ಕೆ ಹೋಗ್ಬೇಕಾಗುತ್ತೆ. ಅದು ತುಂಬ ರಿಸ್ಕ್ ಆಗ್ತಾ ಇದೆ. ಅದಕ್ಕೆ KSRTCಲಿ ಟ್ರಾವೆಲ್ ಮಾಡೋರಿಗೆ KSRTC bus ಮಾಧವಾರದಲ್ಲಿ ಸ್ಟಾಪ್ ಮಾಡೋ ಥರ ನಮ್ಮ ಸರ್ಕಾರ ಏನಾದರೂ ರೂಲ್ಸ್ ಮಾಡಬೇಕು ಅಂತ ಕೇಳ್ಕೊತೀನಿ. ಈ ಬೆಂಗಳೂರು ಬರೋ KSRTCಗಳು ಮಾಧವಾರ ಸ್ಟಾಪ್ ಕೊಟ್ಟರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಈಗ ಮಾಧವಾರದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಯಾವ್ಯಾವ ಟೈಮ್ಗೆ ಬಸ್ಗಳಿದೆ ಅಂತ ನೋಡೋಣ ಬನ್ನಿ. ಮಾಧವಾರದಿಂದ ಬೆಳಗ್ಗೆ 6:40ಕ್ಕೆ ಬಸ್ಗಳು ಸ್ಟಾರ್ಟ್ ಆಗ್ತವೆ. ಹೆಚ್ಚು ಕಮ್ಮಿ ಹಾಫ್ ಹಾಫ್ ಅನ್ ಅವರ್ಗೂ ಬಸ್ಗಳಿದೆ. ಇಲ್ಲಿ ಟೈಮಿಂಗ್ಸ್ ಬೋರ್ಡ್ ಆ್ಯಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಹಂಗೆ ರಾತ್ರಿ 8:30ವರೆಗೂ BMTC bus ಇರ್ತವೆ. ಹಾಗೆ ಎಲೆಕ್ಟ್ರಾನಿಕ್ ಸಿಟಿ ಸೈಡಿಂದ ಬೆಳಗ್ಗೆ 7:10ಕ್ಕೆ ಸ್ಟಾರ್ಟ್ ಆಗ್ತವೆ. ಆ ಸೈಡಿಂದನೂ ಅಷ್ಟೇ, ಹೆಚ್ಚು ಕಮ್ಮಿ ಹಾಫ್ ಹಾಫ್ ಅನ್ ಅವರ್ಗೂ ಇರುತ್ತೆ. ರಾತ್ರಿ 8 ಗಂಟೆವರೆಗೂ ಆ ಸೈಡಿಂದ ಬಸ್ಗಳು ಬರ್ತವೆ. ಮಾಧವಾರದಿಂದ ಎಲೆಕ್ಟ್ರಾನಿಕ್ ಸಿಟಿನ ಜಸ್ಟ್ 1 ಅವರಿಂದ 1.25 ಅವರ್ ಒಳಗಡೆ ತಲುಪ್ತೀವಿ. ಮಾಧವಾರದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಮಾಗಡಿ road, Mysuru road, Kanakapura road, Bannerghatta road and Hosur road ಇಷ್ಟು ಸ್ಟಾಪ್ಗಳು ಕೊಡ್ತಾರೆ. ಈಗ ನೆಕ್ಸ್ಟ್ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರೋದೇನಪ್ಪ ಅಂದ್ರೆ ಚಾರ್ಜಸ್ ಎಷ್ಟಿದೆ ಅಂತ. ಮಾಧವಾರದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ 60 ರೂಪಾಯಿ ಟಿಕೆಟ್ ಚಾರ್ಜಸ್ ಇದೆ. ಎಲ್ಲ ಬಸ್ಸಲ್ಲೂ ಕಾಮನ್ ಆಗಿ ಲೇಡೀಸ್ಗೆ ಫ್ರೀ ಕೊಟ್ಟಿರೋ ತರ ಈ ಬಸ್ಸಲ್ಲೂ ಲೇಡೀಸ್ಗೆ ಫ್ರೀ ಇದೆ. ಜೆಂಟ್ಸ್ ಮಾತ್ರ 60 ರೂಪಾಯಿ ಟಿಕೆಟ್ ತಗೋಬೇಕು. ಈ ಡೇ ಪಾಸ್ಗಳು ತಗೊಂಡಿರ್ತಾರಲ್ಲ, ಅವ್ರಿಗೂ ಕೂಡ BMTCಲಿ ಫ್ರೀ ಇದೆ. ಬಟ್ ಟೋಲ್ ಚಾರ್ಜಸ್ ಅಂತ 25 ರೂಪಾಯಿ ಟಿಕೆಟ್ ತಗೋಬೇಕು. ಇಷ್ಟು ದಿನ ಮಾಧವಾರ ಸೈಡಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಬರೋರ್ಗಾಗ್ಲಿ ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಸೈಡಿಂದ ಮಾಧವಾರ ಬರೋರ್ಗಾಗ್ಲಿ ತುಂಬಾ ಪ್ರಾಬ್ಲಮ್ಸ್ಗಳು ಆಗ್ತಾ ಇತ್ತು. ಕಾರ್ ವೆಯ್ಟ್ ಮಾಡೋರು, ಇತ್ತ ಕ್ಯಾಬ್ಗಳು, TT ಗಾಡಿ ಯಾವ್ದಾದ್ರು ಬರೋಕ್ಕೆ ಕಾಯ್ದು ಹತ್ಕೋಬೇಕಾಗಿತ್ತು. ಈಗ ನಮ್ಮ BMTC ಬಿಟ್ಟಿರೋದ್ರಿಂದ ತುಂಬಾ ಯೂಸ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ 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 ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.